ಆತ್ಮೀಯ ವೀಕ್ಷಕರೇ, ನಮ್ಮ Pratham Sanskar ವಾಹಿನಿಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದಿನ ನಮ್ಮ ಶ್ಲೋಕ ಮಾಲಿಕೆಯ ಈ ವಿಡಿಯೋದಲ್ಲಿ ನಾವು ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಹೇಳಬೇಕಾದ ಒಂದು ಶ್ಲೋಕ, ಅದರ ಅರ್ಥ ಮತ್ತು ಅದರ ಮಹತ್ವವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಶ್ಲೋಕ. karagrevasatelakshmi ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ. ಇದು ನಾವು ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಕರಗಳನ್ನು ಅಥವಾ ಅಂಗೈಗಳನ್ನು ನೋಡುತ್ತಾ ಹೇಳುವ ಒಂದು ಶ್ಲೋಕ. ಈಗ ನಾವು ಈ ಶ್ಲೋಕದ ಅರ್ಥವನ್ನು ನೋಡುತ್ತಾ ಹೋಗೋಣ. ಕರಾಗ್ರೆ ಅಂದ್ರೆ ಇಲ್ಲಿ ಕರ ಮತ್ತು ಅಗ್ರ ಎಂಬ ಎರಡು ಪದಗಳ ಜೋಡಣೆಯನ್ನ ನಾವು ನೋಡಬಹುದು. ಕರ ಅಂದ್ರೆ ಕೈ, ಇನ್ನೂ ನಿರ್ದಿಷ್ಟವಾಗಿ ಹೇಳಬೇಕು ಅಂದ್ರೆ ನಮ್ಮ ಹಸ್ತಗಳು. ಹಸ್ತಗಳಿಗೆ ನಾವು ಕರ ಅಂತ ಹೇಳ್ತೀವಿ. ಹಾಗೆ ಅಗ್ರ, ಅಗ್ರ ಅಂದ್ರೆ ಸಾಮಾನ್ಯವಾಗಿ ಒಂದು ಬಾಳೆ ಎಲೆಯ ವಿಷಯವಾಗಿ ಮಾತನಾಡುವಾಗ ನಾವು ಅಗ್ರ ಅನ್ನೋ ಪದವನ್ನ ಬಳಸ್ತೀವಿ. ಒಂದು ಬಾಳೆ ಎಲೆಯನ್ನ ನೋಡೋದಾದ್ರೆ ಅದರ ಮುಂಭಾಗ ಅದು ಬಹುತೇಕ ನಮ್ಮ ಹಸ್ತದ ಮುಂಭಾಗವನ್ನ ಹೋಲುವಂತೆ ಕಾಣುತ್ತದೆ. ಅದನ್ನು ನಾವು ಅಗ್ರ ಅಂತ ಕರಿತೀವಿ. ಹಾಗೆ ನಮ್ಮ ಹಸ್ತದಲ್ಲಿನ ಮುಂದಿನ ಭಾಗವನ್ನ ಅಂದ್ರೆ ಬೆರಳುಗಳ ತುದಿಯನ್ನ ನಾವು ಅಗ್ರ ಅಂತ ಕರಿತೀವಿ. ಹಾಗಾಗಿ ಕರಾಗ್ರೆ ಅಂದ್ರೆ ಕರಗಳ ಮುಂದೆ, ನಮ್ಮ ಹಸ್ತಗಳ ಮುಂದೆ ಅನ್ನುವ ಅರ್ಥ ಬರುತ್ತೆ. ಮುಂದಿನ ಶಬ್ದ ವಸತೆ. ವಸತೆ ಅಂದ್ರೆ ವಾಸಿಸುವುದು ಅಂತ ಅರ್ಥ ಬರುತ್ತೆ. ಹಾಗಾದ್ರೆ ಮೊದಲನೇ ಸಾಲು ಏನ್ ಹೇಳತ್ತೆ ಅಂದ್ರೆ ಕರಾಗ್ರೆ ವಸತೆ ಲಕ್ಷ್ಮಿ ಅಂದ್ರೆ ಕರಗಳ ಅಗ್ರಭಾಗದಲ್ಲಿ ಅಥವಾ ಮುಂದಿನ ಭಾಗದಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ವಾಸವಾಗಿದ್ದಾರೆ. ಹಾಗೆ ಮುಂದೆ ನೋಡೋದಾದ್ರೆ ಕರ ಮಧ್ಯೆ ಅಂದ್ರೆ ಇಲ್ಲಿ ಕೂಡ ಕರ ಮತ್ತು ಮಧ್ಯ ಎಂಬ ಎರಡು ಪದಗಳ ಜೋಡಣೆಯನ್ನ ನಾವು ನೋಡಬಹುದು. ಕರ ಮಧ್ಯೆ ಅಂದ್ರೆ ನಮ್ಮ ಅಂಗೈ ಅಥವಾ ಹಸ್ತಗಳ ಮಧ್ಯಭಾಗ ಎಂಬ ಅರ್ಥ ಬರುತ್ತೆ. ಹಾಗಾಗಿ ನಮ್ಮ ಕೈಗಳ ಮಧ್ಯಭಾಗದಲ್ಲಿ ಸಾಕ್ಷಾತ್ ವಿದ್ಯಾದೇವಿಯಾದ ಸರಸ್ವತಿ ದೇವಿಯವರು ವಿರಾಜಮಾನರಾಗಿದ್ದಾರೆ ಕರಮಧ್ಯೆ ಸರಸ್ವತಿ ಅಂದ್ರೆ ಕರಗಳ ಮಧ್ಯಭಾಗದಲ್ಲಿ ಸಾಕ್ಷಾತ್ ವಿದ್ಯಾಧಿದೇವತೆಯಾದ ಸರಸ್ವತಿ ದೇವಿಯವರು ವಿರಾಜಮಾನರಾಗಿದ್ದಾರೆ. ಮತ್ತೆ ಮುಂದಿನ ಸಾಲನ್ನ ನೋಡೋದಾದ್ರೆ ಕರಮೂಲೆ ಅಂದ್ರೆ ಕರಗಳ ಮೂಲೆ ಅಥವಾ ಅಂತ್ಯದಲ್ಲಿ ಸ್ಥಿತ ಗೌರಿ. ಸ್ಥಿತ ಅಂದ್ರೆ ಸ್ಥಿತವಾಗಿದ್ದಾರೆ ಅಥವಾ ನೆಲೆಸಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಸ್ಥಿತ ಗೌರಿ ಅಂದ್ರೆ ಗೌರಿ ದೇವಿ ಅಥವಾ ಪಾರ್ವತಿ ದೇವಿ. ಕರಗಳ ಮೂಲೆ ಅಥವಾ ಕೊನೆಯ ಭಾಗದಲ್ಲಿ ಸಾಕ್ಷಾತ್ ಗೌರಿ ದೇವಿ ಅಥವಾ ಪಾರ್ವತಿ ದೇವಿ ನೆಲೆಸಿದ್ದಾರೆ. ಹಾಗೆ ಈ ಶ್ಲೋಕದ ಕಡೆಯ ಸಾಲು ಪ್ರಭಾತೆ ಕರದರ್ಶನಂ. ಪ್ರಭಾತ ಅಂದ್ರೆ ಬೆಳಗ್ಗೆ ಅಥವಾ ಮುಂಜಾನೆ ಅನ್ನೋ ಅರ್ಥ ಬರುತ್ತೆ. ಪ್ರಭಾತೆ ಕರ ದರ್ಶನಂ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕೈಗಳ ದರ್ಶನ ಮಾಡಬೇಕು. ಅಂದ್ರೆ ನಮ್ಮ ಕೈಗಳನ್ನು ನಾವು ಅಥವಾ ಹಸ್ತಗಳನ್ನು ನಾವು ನೋಡಿಕೊಳ್ಳಬೇಕು. ಪ್ರಭಾತೆ ಕರ ದರ್ಶನಂ. ಅಲ್ಲಿಗೆ ಒಟ್ಟಾರೆಯಾಗಿ ಈ ಶ್ಲೋಕ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, karagrevasatelakshmi, ಕರಗಳ ಅಗ್ರಭಾಗದಲ್ಲಿ ಅಥವಾ ತುತ್ತ ತುದಿಯಲ್ಲಿ ಐಶ್ವರ್ಯ ದೇವತೆಯಾದ ಲಕ್ಷ್ಮೀದೇವಿ ವಾಸವಾಗಿದ್ದಾರೆ. ಕರಮಧ್ಯೆ ಸರಸ್ವತಿ, ಕರಗಳ ಮಧ್ಯಭಾಗದಲ್ಲಿ ವಿದ್ಯಾದೇವತೆಯಾದ ಸರಸ್ವತಿ ದೇವಿಯವರು ವಾಸವಾಗಿದ್ದಾರೆ. ಹಾಗೆ ಕರಮೂಲೆ ಸ್ಥಿತ ಗೌರಿ ಮತ್ತು ನಮ್ಮ ಕೈಗಳ ಕೊನೆಯ ಭಾಗದಲ್ಲಿ ಪಾರ್ವತಿ ದೇವಿ ಅಥವಾ ಗೌರಿ ದೇವಿಯವರು ನೆಲೆಯಾಗಿದ್ದಾರೆ. ಪ್ರಭಾತೆ ಕರದರ್ಶನಂ. ಹಾಗಾಗಿ ನಾವು ಮುಂಜಾನೆ ಎದ್ದೊಡನೆ ನಮ್ಮ ಕೈಗಳ ದರ್ಶನ ಮಾಡುತ್ತೇವೆ. ಆ ಮೂಲಕ ಎಲ್ಲ ದೇವತೆಗಳನ್ನ ಸ್ಮರಿಸುತ್ತೇವೆ. ಈಗ ನಿಮಗೆ ಈ ಶ್ಲೋಕದಲ್ಲಿ ಬರುವ sanskrit ಪದಗಳು ಅರ್ಥ ಆಗಿದೆ ಅಲ್ವಾ? ಹಾಗಿದ್ರೆ ಈ ಶ್ಲೋಕದ ವಿಸ್ತಾರವಾದ ಅರ್ಥ ಮತ್ತು ಮಹತ್ವವನ್ನ ಮುಂದೆ ನೋಡೋಣ. ಇಲ್ಲಿ ಲಕ್ಷ್ಮೀ ದೇವಿ ಅಂದರೆ ಸಂಪತ್ತು, ದೇವಿ ಸರಸ್ವತಿ ಅಂದರೆ ವಿದ್ಯೆ, ಹಾಗೆ ದೇವಿ ಗೌರಿ ಅಥವಾ ಪಾರ್ವತಿ ಅಂದರೆ ಶಕ್ತಿ ಸ್ವರೂಪಿಣಿ. ಇನ್ನೂ ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದ್ರೆ, ನಾವು ಹಣ ಎಣಿಸಲು ನಮ್ಮ ಮುಂಗೈಯನ್ನ ಬಳಸುತ್ತೇವೆ. ಹಾಗಾಗಿ ಅಲ್ಲಿ ಲಕ್ಷ್ಮೀ ದೇವಿ ನೆಲೆಸಿದ್ದಾರೆ. ಓದುತ್ತಿದ್ದೇವೆ ಎಂದು ಹೇಳುವಾಗ ಅಂಗೈಗಳನ್ನು ತೋರಿಸುತ್ತೇವೆ. ಅದೇ ತಾಯಿ ಸರಸ್ವತಿಯ ನಿವಾಸ. ಮತ್ತು ನನ್ನ ಶಕ್ತಿ ಎಷ್ಟಿದೆ ಎನ್ನುವಾಗ ಮುಷ್ಟಿ ಹಿಡಿದು ಮಣಿಕಟ್ಟಿನ ಮೂಲಕ ಶಕ್ತಿ ಪ್ರದರ್ಶಿಸುತ್ತೇವೆ. ಅದು ಆ ಮಹಾಶಕ್ತಿ ಪಾರ್ವತಿ ಅಥವಾ ಚಾಮುಂಡೇಶ್ವರಿಯ ವಾಸಸ್ಥಾನ. ನಮ್ಮ ಹಿರಿಯರು ಇದನ್ನೇ ಶ್ಲೋಕದ ರೂಪದಲ್ಲಿ ತಿಳಿಸಿದ್ದಾರೆ ಅಷ್ಟೇ.
ಈ ಮೂರೂ ದೇವತೆಗಳು ನಮ್ಮ ಅಂಗೈಯಲ್ಲೇ ನೆಲೆಸಿದ್ದಾರೆ ಎಂದು ಹೇಳುವ ಮೂಲಕ ಈ ಶ್ಲೋಕ ನಮಗೆ ನಮ್ಮೊಳಗಿನ ಶಕ್ತಿಯನ್ನು ಪರಿಚಯಿಸುತ್ತದೆ. ಹಾಗೆ ಪ್ರತಿ ಮನುಷ್ಯನ ಬದುಕು ಯಶಸ್ವಿಯಾಗಲು ಅವರಿಗೆ ವಿದ್ಯೆ, ಶಕ್ತಿ ಮತ್ತು ಸಂಪತ್ತು ಮೂರೂ ಕೂಡ ಅತ್ಯಗತ್ಯ ಎಂಬುದನ್ನು ತಿಳಿಸುತ್ತದೆ. ಜೀವನದಲ್ಲಿ ಯಶಸ್ಸು ಅಥವಾ ಗೆಲುವನ್ನು ಸಾಧಿಸುವ ಗುಟ್ಟು ನಮ್ಮ ಕೈಗಳಲ್ಲೇ ಅಡಗಿದೆ. ನಾವು ನಮ್ಮ ವಿದ್ಯೆ, ಸಂಪತ್ತು ಮತ್ತು ಶಕ್ತಿಯನ್ನು ಸಮರ್ಪಕವಾಗಿ ಬಳಸಿಕೊಂಡಾಗ ನಮಗೆ ಯಶಸ್ಸು ಖಂಡಿತ ದೊರೆಯುತ್ತದೆ ಎಂಬುದು ಈ ಶ್ಲೋಕ ನಮಗೆ ನೀಡುವ ಮಹತ್ವದ ಸಂದೇಶ. ಇದೇ ಸಂದೇಶವನ್ನು ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರು ಕೂಡ ಒಂದು ಕಡೆ ಹೇಳ್ತಾರೆ. ಜಗತ್ತಿನ ಎಲ್ಲಾ ಶಕ್ತಿ ನಿನ್ನೊಳಗೇ ಇದೆ. ನಿನ್ನ ಕೈಗಳನ್ನು ಕಣ್ಣಿಗೆ ಅಡ್ಡ ಹಿಡಿದು ಜಗತ್ತು ಕತ್ತಲೆ ಎನ್ನಬೇಡ. ಇದು ಆ ಮಹಾಸಂತನ ಸಂದೇಶ. ಎಲ್ಲವನ್ನು ಸಾಧಿಸುವ ಶಕ್ತಿ ನಮ್ಮೊಳಗೇ ಇದೆ. ಸಾಧಿಸುವ ಹಂಬಲ, ನಿರಂತರ ಪ್ರಯತ್ನ ಮತ್ತು ದೃಢ ವಿಶ್ವಾಸ ಬೇಕಷ್ಟೆ. ಹಾಗೆ ನಮ್ಮ ಆರೋಗ್ಯದ ದೃಷ್ಟಿಯಿಂದ ನೋಡುವುದಾದರೆ ವೈಜ್ಞಾನಿಕವಾಗಿ ಕೂಡ ಈ ಶ್ಲೋಕ ಮತ್ತು ಕಣ್ಣು ಬಿಟ್ಟ ಕೂಡಲೇ ಕೈಗಳ ದರ್ಶನ ಮಾಡುವ ಆಚರಣೆಗೆ ಅನೇಕ ಕಾರಣಗಳಿವೆ. ರಾತ್ರಿ ಇಡೀ ಅಂದರೆ ಸುಮಾರು ಆರರಿಂದ ಎಂಟು ಗಂಟೆಗಳ ಕಾಲ ನಾವು ಕಣ್ಮುಚ್ಚಿ ಮಲಗಿರುತ್ತೇವೆ. ಆಗ ನಮ್ಮ ಶರೀರದ ಅನೇಕ ಕಾರ್ಯಚಟುವಟಿಕೆಗಳು ನಿಧಾನಗತಿಯಲ್ಲಿ ಸಾಗುತ್ತಿರುತ್ತವೆ. ಆದ್ದರಿಂದ ಒಮ್ಮೆಲೇ ನಾವು ಎದ್ದಾಗ ವೇಗವಾಗಿ ಚಟುವಟಿಕೆಗಳನ್ನು ಮಾಡಲು ಪ್ರಯತ್ನಿಸಿದರೆ ಅದಕ್ಕೆ ನಮ್ಮ ದೇಹ ಮತ್ತು ಮನಸ್ಸು ಸರಿಯಾಗಿ ಸ್ಪಂದಿಸಲು ಸಾಧ್ಯವಾಗದಿರಬಹುದು. ಅದರ ಬದಲಿಗೆ ನಾವು ನಮ್ಮ ಅಂಗೈಗಳನ್ನು ಪರಸ್ಪರ ಉಜ್ಜುವುದರಿಂದ ದೇಹದಲ್ಲಿ ರಕ್ತ ಸಂಚಲನ ವೇಗ ಪಡೆಯುತ್ತದೆ ಮತ್ತು ಉತ್ತಮ ರಕ್ತ ಸಂಚಲನದಿಂದ ದೇಹದ ಎಲ್ಲಾ ಅಂಗಾಂಗಗಳಿಗೂ ಚೈತನ್ಯ ದೊರೆಯುತ್ತದೆ. ಜೊತೆಗೆ ಕಣ್ಣು ತೆರೆಯುವ ಮೊದಲು ಬೆಚ್ಚಗಿನ ಅಂಗೈಗಳನ್ನು ಕಣ್ಣುಗಳ ಮೇಲೆ ಇರಿಸುವುದರಿಂದ ಕಣ್ಣಿನಲ್ಲಿ ಚೈತನ್ಯ ಹೆಚ್ಚಾಗಿ ನಿಧಾನವಾಗಿ ಕಣ್ಣು ತೆರೆಯುವುದರಿಂದ ಬೆಳಕಿಗೆ ನಮ್ಮ ಕಣ್ಣುಗಳು ಸಹಜವಾಗಿ ಹೊಂದಿಕೊಳ್ಳುತ್ತವೆ. ಅಂದಹಾಗೆ ಬೆಳಗಿನ ಹೊತ್ತು ಏಳುವಾಗ ಬಲಕ್ಕೆ ತಿರುಗಿ ಏಳಬೇಕು ಎಂಬುದು ಕೇವಲ ಮೂಢನಂಬಿಕೆ ಎಂದು ಜರಿಯುವವರಿಗೆ ನಾವಿಲ್ಲಿ ಒಂದು ಸಣ್ಣ ವಿಶ್ಲೇಷಣೆ ನೀಡಬಯಸುತ್ತೇವೆ. ಬೆನ್ನ ಮೇಲೆ ಮಲಗಿದ್ದಾಗ ಅದೇ ಸ್ಥಿತಿಯಲ್ಲಿ ನೇರವಾಗಿ ಎದ್ದು ಕೂರುವುದು ದೇಹಕ್ಕೆ ಆಯಾಸದಾಯಕ ಮತ್ತು ಹೆಚ್ಚಿನ ಶ್ರಮ. ನಮ್ಮ ಬೆನ್ನಿನ ಮೂಳೆಗಳ ಮೇಲೆ ಇದು ಹೆಚ್ಚು ಒತ್ತಡವನ್ನೂ ಬೀರುತ್ತದೆ. ಬೇಕಿದ್ದರೆ ಪ್ರಯತ್ನಿಸಿ ನೋಡಿ.
ಹಾಗೆ ದೇಹದ ಎಡಭಾಗದಲ್ಲಿ ನಮ್ಮ ಹೃದಯವಿರುವುದರಿಂದ ಎಡಕ್ಕೆ ತಿರುಗಿ ಏಳುವುದರಿಂದ ಹೃದಯದ ಮೇಲೆ ಹೆಚ್ಚಿನ ಒತ್ತಡ ಬೀಳುವ ಸಾಧ್ಯತೆ ಇದೆ. ಮತ್ತು ನಿದ್ದೆ ಮಂಪರಿನಲ್ಲಿ ಒಂದು ವೇಳೆ ಏಳುವಾಗ ನಾವೇನಾದರೂ ಮುಗ್ಗರಿಸಿದರೆ, ಎಡಕ್ಕೆ ಬಿದ್ದರೆ ಹೃದಯಕ್ಕೆ ತೊಂದರೆಯಾಗಬಹುದು. ಹಾಗಾಗಿ ಎಡಭಾಗದಿಂದ ಏಳುವುದು ಕೂಡ ಸೂಕ್ತವಲ್ಲ. ಮೇಲಿನ ಎಲ್ಲ ಕಾರಣಗಳನ್ನು ಗಮನದಲ್ಲಿಟ್ಟು ನೋಡಿದಾಗ ಬಲಭಾಗದಿಂದ ಏಳುವುದು ನಮ್ಮ ದೇಹಕ್ಕೂ ಒಳ್ಳೆಯದು ಅಲ್ಲವೇ? ನಾವು ಆಧುನಿಕ ವೈಜ್ಞಾನಿಕ ಯುಗದಲ್ಲಿದ್ದೇವೆ ಅಂದ ಮಾತ್ರಕ್ಕೆ ನಮ್ಮ ಪೂರ್ವಜರು ತಿಳಿಸಿದ್ದ ಆಚರಣೆಗಳಿಗೆ ಅರ್ಥವಿಲ್ಲವೆಂದಲ್ಲ. ಇಂದಿಗೂ ಅವರ ಆಚರಣೆಗಳು ಪ್ರಸ್ತುತ. ಅವುಗಳನ್ನು ಕಂದಾಚಾರ ಅಥವಾ ಮೂಢನಂಬಿಕೆ ಎಂದು ಬಿಂಬಿಸುವವರ ಷಡ್ಯಂತ್ರಗಳನ್ನು ಮೀರಿ ನಮ್ಮ ಆಚಾರ ವಿಚಾರಗಳ ಹಿಂದಿರುವ ಕಾರಣಗಳನ್ನು ತಿಳಿದುಕೊಂಡು ಇತರರಿಗೂ ತಿಳಿಸುವುದು ನಮ್ಮ ಉದ್ದೇಶ. ನಮ್ಮ Pratham Sanskar ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ನಮ್ಮ ಉದ್ದೇಶಕ್ಕೆ ನೀವು ಬೆಂಬಲವಾಗಿ ನಿಲ್ಲಬೇಕೆಂದು ಈ ಮೂಲಕ ನಿಮ್ಮೆಲ್ಲರಲ್ಲಿ ನಮ್ಮ ಸವಿನಯ ಪ್ರಾರ್ಥನೆ. ನಾವು ನಮ್ಮ ಇಂದಿನ ಸಂಚಿಕೆಯಲ್ಲಿ ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಜೈ ಶ್ರೀರಾಮ್, ಜೈ bharat ಮಾತಾ. ಈಗ ಎಲ್ಲರೂ ಕಣ್ಮುಚ್ಚಿ ನಮ್ಮೊಂದಿಗೆ ಓಂಕಾರ ಹೇಳಿ.